ನಮಸ್ಕಾರ ಸ್ನೇಹಿತರೆ, ಕೇಂದ್ರ ಸರ್ಕಾರದ ಸ್ಮಾರ್ಟ್ ಸಿಟಿ ಯೋಜನೆಯಡಿ ನಿರ್ಮಾಣವಾಗಿರುವ ತುಮಕೂರಿನ ಹೈಟೆಕ್ ಬಸ್ ನಿಲ್ದಾಣಕ್ಕೆ ರಾಜ್ಯ ಸರ್ಕಾರ, ಅದರಲ್ಲಿಯೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಜಿ ಮುಖ್ಯಮಂತ್ರಿ ದಿವಂಗತ ದೇವರಾಜ ಅರಸ್ ಅವರ ಹೆಸರನ್ನು ನಾಮಕರಣ ಮಾಡಿರುವುದನ್ನು ವಿರೋಧಿಸಿ, ಅಂದರೆ ದೇವರಾಜ ಅರಸನ ವಿರೋಧಿ ಅಲ್ಲ ಇದು, ಸ್ಥಳೀಯ ಅಸ್ಮಿತೆಯನ್ನು ಬಿಂಬಿಸುವಂತಹ, ತುಮಕೂರು ಜಿಲ್ಲೆಯ ಸಾಧಕರನ್ನು, ತುಮಕೂರು ನೇಟಿವಿಟಿಯನ್ನು ಬಿಂಬಿಸುವಂತಹ ಸ್ಥಳೀಯ ಸಾಧಕರ ಹೆಸರನ್ನು ಇಡಬೇಕು ಅಂತ ಹೇಳಿ ಈ ನಮ್ಮ native nest ಯೂಟ್ಯೂಬ್ ಚಾನಲ್ಲು ಮಾಡ್ತಿರುವಂತಹ ಮೂರನೇ ವಿಡಿಯೋ ಇದಾಗಿದೆ. ನಿನ್ನೆ ಮಾಡಿದ ವಿಡಿಯೋದಲ್ಲಿ ತುಮಕೂರಿನ ಹೈಟೆಕ್ ಬಸ್ ನಿಲ್ದಾಣಕ್ಕೆ ಸಾಂಸ್ಕೃತಿಕ ವೀರ ಈರ್ಗಾರ ಜುಂಜಪ್ಪನ ಹೆಸರನ್ನು ಇಡಬೇಕು, ಕಾಡುಗೊಲ್ಲ ಬುಡಕಟ್ಟು ಸಮುದಾಯಕ್ಕೆ ಸೇರಿದಂಥ ಜುಂಜಪ್ಪ ಜಾತ್ಯತೀತ ನಾಯಕನಾಗಿ, ಪಶು ಸಂಪತ್ತಿನ ಒಡೆಯನಾಗಿ, ಜನಪದ ಪುರಾಣವಾಗಿ ಪ್ರಸಿದ್ಧವಾಗಿರುವಂತಹ ಜುಂಜಪ್ಪನ ಹೆಸರಿಡಬೇಕು ಅಂತೇಳಿ ಪ್ರತಿಪಾದಿಸಿದ್ದೆ.
ಹಳ್ಳಿಗೆ ಹರಿಕಾರ ದಿಲ್ಲಿಗೋಲೆಕಾರ ಗೊಲ್ಲೂರು ಜುಂಜಪ್ಪ ಬಲಿಗಾರೆಂಬ ಸುದ್ದಿ ದಿಲ್ಲಿ ಬಾಗುಲುಗೆ ಹರಿದವು.
ತುಮಕೂರು ಜಿಲ್ಲೆಯಲ್ಲಿ ಸಾಂಸ್ಕೃತಿಕ ನಾಯಕರಿಗೆ, ಚಾರಿತ್ರಿಕ ನಾಯಕರಿಗೆ ಕೊರತೆ ಇಲ್ಲ. ಈ ನಿಟ್ಟಿನಲ್ಲಿ ಚಿತ್ರನಟಿ ಕಲಾಮಯೂರಿ ಮಂಜುಳಾ ಅವರ ಹೆಸರನ್ನು ಕೂಡ ತುಮಕೂರು ಬಸ್ ನಿಲ್ದಾಣಕ್ಕೆ ಇಡ್ಬೋದಾಗಿದೆ. ಯಾಕಂದರೆ ಚಿತ್ರನಟಿ ಮಂಜುಳಾ ಅವರು ಇದೇ ನಮ್ಮ ತುಮಕೂರು ನಗರಸಭೆ ವ್ಯಾಪ್ತಿಯ ವನ್ನೇನಹಳ್ಳಿ ಗ್ರಾಮದವರು. ಈ ನಮ್ಮ ತುಮಕೂರು ನೆಲದ ಅಪ್ಪಟ ಪ್ರತಿಭೆಯಾದಂಥ ಮಂಜುಳಾರವರು ಡಾಕ್ಟರ್ ರಾಜ್ಕುಮಾರ್ ಅವರ ಸಂಪತ್ತಿಗೆ ಸವಾಲು ಯಶಸ್ವಿ ಸಿನಿಮಾ ಸೇರಿದಂತೆ ಶಂಕರ್ನಾಗ್, ಶ್ರೀನಾಥ್, ವಿಷ್ಣುವರ್ಧನ್ ಹಲವು ನಾಯಕ ನಟರ ಜೊತೆಗೆ ಪರದೆಯನ್ನು ಹಂಚಿಕೊಂಡು ಅವರಿಗೆ ನಾಯಕ ನಟರಿಗೆ ಸರಿ ಸಮಾನವಾಗಿ ನಟಿಸಿದರು. ಅಷ್ಟೇ ಅಲ್ಲ, ತೆಲುಗು, ತಮಿಳು ಸಿನಿಮಾದಲ್ಲೂ ಕೂಡ ಯಶಸ್ವಿ ನಟಿಯಾಗಿದ್ದರು. ನೂರಾರು ಸಿನಿಮಾಗಳಲ್ಲಿ ನಟಿಸಿದ್ದ ಮಂಜುಳಾರವರು ಅಗ್ನಿ ದುರಂತದಲ್ಲಿ ಸಾವನ್ನು ಅಪ್ಪಿದರು. ಇಂಥ ನಟಿಯನ್ನು ತುಮಕೂರು ಬಸ್ ನಿಲ್ದಾಣಕ್ಕೆ ಕಲಾಮಯೂರಿ ಮಂಜುಳಾ ಬಸ್ ನಿಲ್ದಾಣ ಅಂತ ಹೇಳೋದ್ರ ಮೂಲಕ ಸ್ಮರಿಸಬೇಕಾದ್ದು ಈ ನೆಲದ, ಈ ನಾಡಿನ ಕರ್ತವ್ಯ ಕೂಡ ಆಗಿದೆ. ದುರಂತವೆಂದರೆ ಈ ನಮ್ಮ ಕನ್ನಡ ಚಿತ್ರರಂಗ ನಾಯಕ ನಟರಿಗೆ ಮಣೆ ಹಾಕಿದಷ್ಟು ನಾಯಕ ನಟಿಯರಿಗೆ ಹೆಚ್ಚಿನ ಮನ್ನಣೆಯನ್ನು ಕೊಟ್ಟಿಲ್ಲ. ಹೀಗಾಗಿ ಕಲ್ಪನಾಗಾಗಲಿ, ಲೀಲಾವತಿಗಾಗಲಿ, ಮಂಜುಳಾ ಅವ್ರಿಗಾಗಲಿ ಸಿಗಬೇಕಾದ ಆದ್ಯತೆ ಈ ನೆಲದಲ್ಲಿ ಸಿಕ್ಕೇ ಇಲ್ಲ. ಸಾಂಪ್ರದಾಯಿಕ ನೊಳಂಬ ಲಿಂಗಾಯತ ಸಮುದಾಯದಲ್ಲಿ ಜನಿಸಿದ್ದ ಮಂಜುಳಾ ಅವರವರು ಭರತನಾಟ್ಯ ಕಲಾವಿದೆಯಾಗಿ, ರಂಗಭೂಮಿ ಕಲಾವಿದೆಯಾಗಿ, ನಂತರ ಕನ್ನಡ ಚಲನಚಿತ್ರರಂಗವನ್ನು ಪ್ರವೇಶಿಸಿ ತಮ್ಮ ಅಭಿನಯ ಪ್ರತಿಭೆಯಿಂದಲೇ ಕಲಾಮಯೂರಿ ಮಂಜುಳಾ ಅಂತ ಹೆಸರನ್ನು ಪಡೆದಿದ್ದರು. ಇಂಥ ಪ್ರತಿಭಾವಂತೆ ಮಂಜುಳಾರವರು ತುಮಕೂರು ಜಿಲ್ಲೆಯ ಅಸ್ಮಿತೆ, ತುಮಕೂರು ಜಿಲ್ಲೆಯ ಐಡೆಂಟಿಟಿ ಈ ಮಂಜುಳಾರವರ, ಅಂದರೆ ಕಲಾಮಯೂರಿ ಮಂಜುಳಾ ಬಸ್ ನಿಲ್ದಾಣ ಅಂತ ಹೆಸರಿಡಲಿಕ್ಕೆ ನೋಡುಗರಾದ ನಿಮಗೆ ಒಪ್ಪಿಗೆ ಇದೆ ಅನ್ನೋದಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮಗೆ ಅನಿಸಿದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ.
ನಮ್ಮನ್ನು ಆಳುವ ವರ್ಗ ಅಂದರೆ ರಾಜಕೀಯ ನಾಯಕರು ಅದೆಷ್ಟು ಸಾಂಸ್ಕೃತಿಕ ಸಂವೇದನಾಶೀಲತೆಯನ್ನು ಕಳ್ಕೊಂಡಿದ್ದಾರೆ ಅಂದರೆ, ಮೊನ್ನೆ ಮಂಜುಳಾ ಅವರ ಕುಟುಂಬವನ್ನು ಭೇಟಿ ಮಾಡಿದಾಗ ಆ ಕುಟುಂಬದ ಸದಸ್ಯರು ಹೇಳ್ತಾ ಇದ್ರು, ನಮ್ಮ ಮಂಜುಳಕ್ಕನ ಹೆಸರನ್ನು ಒಂದು ರಸ್ತೆಗೆ ಇಡಲಿಕ್ಕೆ ಮನವಿ ಮಾಡ್ಕೊಂಡ್ವಿ, ಆದರೆ ಈ ನಮ್ಮ ನಗರಸಭೆಯವರು ಒಪ್ಪಲೇ ಇಲ್ಲ, ಮಂಜುಳಕ್ಕನ ಹೆಸರನ್ನು ಇಡಲಿಲ್ಲ ಅಂತ ಹೇಳ್ತಿದ್ರು. ಸ್ನೇಹಿತರೆ, ನಮ್ಮ ತುಮಕೂರು ಜಿಲ್ಲೆಯ ಅಸ್ಮಿತೆಯಾಗಿರುವಂತಹ ಮಂಜುಳಾ ಅವರ ಹೆಸರನ್ನ ಒಂದು ರಸ್ತೆಗಿಡೋದಲ್ಲ, ತುಮಕೂರು ನಗರದ ಕೇಂದ್ರ ಬಸ್ ನಿಲ್ದಾಣಕ್ಕೆ ಇಡಬೇಕು ಅನ್ನೋದು ನಮ್ಮ ಒತ್ತಾಯ ಆಗಿದೆ. ಹೌದು, ಕಲಾಮಯೂರಿ ಮಂಜುಳಾ ಬಸ್ ನಿಲ್ದಾಣ ಅನ್ನೋದನ್ನು ಕೇಳಲಿಕ್ಕೆ, ಕಲಾಮಯೂರಿ ಮಂಜುಳಾ ಬಸ್ ನಿಲ್ದಾಣ ಅನ್ನೋದನ್ನು ಬೋರ್ಡನ್ನು ನೋಡಲಿಕ್ಕೆ ಅದೆಷ್ಟು ಈ ನೆಲದವರಾಗಿ ನಮಗೆ ಸಂತೋಷ ಅಲ್ವೇ? ಹೀಗಾಗಿ ನಮ್ಮನ್ನು ಆಳುವ ರಾಜಕೀಯ ನಾಯಕರೇ, ದಯಮಾಡಿ ತುಮಕೂರು ಬಸ್ ನಿಲ್ದಾಣಕ್ಕೆ ಕಲಾಮಯೂರಿ ಮಂಜುಳಾ ಬಸ್ ನಿಲ್ದಾಣ ಅಂತ ಇಡಲ್ವಾ? ದೇವರಾಜ ಅರಸು ಬಸ್ ನಿಲ್ದಾಣ ಅನ್ನೋದು ಬೇಡವೇ ಬೇಡ. ಹಾಗಿದ್ರೆ ಬೇರೆ ಯಾರ ಹೆಸರಿಡ್ತೀರಿ? ಹೌದು, ನಾಳೆ ಇದೇ ನಿಮ್ಮ ಅಹಿಂದ ನಾಯಕ, ದಲಿತ ನಾಯಕ, ದಲಿತ ಚಾರಿತ್ರಿಕ ನಾಯಕರ ಹೆಸರನ್ನು ಪ್ರಸ್ತಾಪಿಸಿಕೊಂಡು ಮತ್ತೊಂದು ವಿಡಿಯೋ ಮಾಡ್ತೀನಿ. ದಯಮಾಡಿ ಆ ವಿಡಿಯೋವನ್ನು ಕೂಡ ನೋಡಿ ನಿಮ್ಮ ಕಾಮೆಂಟ್ಗಳನ್ನು ತಿಳಿಸಿ. ಎಲ್ರಿಗೂ ಕೂಡ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.